Hi friends, welcome or welcome back to our channel. ಹೇಗಿದ್ರೆ ಎಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, please do like, share and subscribe to our channel. ಇದು ಬಂದ್ಬಿಟ್ಟು ನಾವು ಅಶ್ವತ್ಥನ ಕಟ್ಟೆ ಕಟ್ಟಿಸ್ತಾ ಇದ್ದೀವಿ. ಅಂದರೆ ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಅಶ್ವತ್ಥನ ಕಟ್ಟೆ ಕಟ್ಟಿಸ್ಬಿಟ್ಟು ಅರಳಿ ಮರ ಮತ್ತು ಬೇವಿನ ಮರ ಐತೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಈ ಪೂಜೆ ಮಾಡಿಸ್ಬಿಟ್ಟು ಈ ಥರ ಎಲ್ಲ ಕಟ್ಟಿಸ್ತಾ ಇದ್ದೀವಿ. ಅಂದರೆ ನಮ್ಮ ಮನೆಯವ್ರಿಗೆ ಕನಸು ಬಂದಿತ್ತು ಅಂತ ಹೇಳಿದ್ನಲ್ಲ, ಹಂಗಾಗಿ ಹಾಗಾಗಿ ಕಟ್ಟಿಸ್ತಾ ಇದ್ದೀವಿ. ಇದೆಲ್ಲ ಆಲ್ಮೋಸ್ಟು ಪಾಯ ಕ ತೆಗ್ಸಿ ಅದಾದಮೇಲೆ ಕಟ್ಟಿಸಿ ಇವಾಗೆಲ್ಲ ಫುಲ್ಲು ರೆಡಿಯಾಗಿದೆ. ಫುಲ್ಲು ರೆಡಿ ಆದಮೇಲೆ ಆ ಕ್ಲಿಪ್ಪಿಂಗ್ ಒಂದು ಸ್ವಲ್ಪ ಮಿಸ್ ಆಗಿದೆ. ಆ್ಯಂಡ್ ಇದೆಲ್ಲ ಕೆಲಸ ಆದಮೇಲೆ ಇವ್ ನಾನು ಆವಾಗ ವೀಡಿಯೋ ಮಾಡಿರಲಿಲ್ಲ. ಭೂಮಿ ಪೂಜೆ ಎಲ್ಲ ಮಾಡಿದಾಗ ನಾವು ಪೂಜೆ ಕೂತ್ಕೊಂಡಿದ್ವಲ್ಲ, ಹಂಗಾಗಿ ವೀಡಿಯೋ ಮಾಡಿರಲಿಲ್ಲ. ಆ್ಯಂಡ್ ಅದಾದಮೇಲೆ ಇವಾಗ ನಾವು ಫಂಕ್ಷನ್ ಕೂಡ ಫಿಕ್ಸ್ ಮಾಡಿದ್ದೀವಿ. ಈ ತಿಂಗಳು ಹದಿನೇಳು ಹದಿನೆಂಟನೇ ತಾರೀಕು ಫಂಕ್ಷನ್ ಮಾಡ್ತಾ ಇರೋದು. ಇನ್ವಿಟೇಷನ್ ಎಲ್ಲ ಫೈವ್ ಹಂಡ್ರೆಡ್ ಇನ್ವಿಟೇಷನ್ಸ್ ಹೊಡ್ಸಿದ್ದೀವಿ. ಅಂದರೆ ಫ್ಯಾಮಿಲೀಸ್ಗೆ ಮತ್ತು ಫ್ರೆಂಡ್ಸ್ಗೆಲ್ಲ ಕೊಡಬೇಕಲ್ವ, ಹಂಗಾಗಿ ಇವಾಗ ಇವತ್ತು ತಂದಿ ತಂದಿದ್ರು ನಮ್ಮ ಮನೆಯವರು. ಇವನ್ನ ರೆಡಿ ಮಾಡ್ತಾಯಿದ್ದೀವಿ. ಅಂದರೆ ಅಕ್ಷತೆ ಕಾಳು ಮತ್ತು ಅದಕ್ಕೆ ಏನು ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಪ್ಯಾಕ್ ಮಾಡಬೇಕಲ್ವ ಇನ್ವಿಟೇಷನ್ ಎಲ್ಲ, ಹಂಗಾಗಿ ರೆಡಿ ಮಾಡ್ತಾಯಿದ್ದೀವಿ ಇವತ್ತು. ಆ್ಯಂಡ್ ನಾನು, ನಮ್ಮ ಮನೆಯವರು, ನಮ್ಮ ಪಾಪು, ನಮ್ಮ ಮೂವರು ಮಾಡ್ತಾಯಿದ್ದೀವಿ. ಆ್ಯಂಡ್ ಈ ಫಂಕ್ಷನ್ ಮಾಡ್ತಾ ಇರೋದ್ರಿಂದ ನಮಗಂತೂ ತುಂಬಾ ಖುಷಿ ಇದೆ. ಆ್ಯಂಡ್ ಚೆನ್ನಾಗೊಂದು ಆಗಿಬಿಟ್ರೆ ಅಷ್ಟೇ ಸಾಕು. ಆ್ಯಂಡ್ ಅದಾದಮೇಲೆ ಇವಾಗ ಫಾಸ್ಟ್ ಫಾಸ್ಟಾಗೆ ನಾನು ಅಕ್ಷತೆ ಕಾಳು ಕಲಿಸ್ತಾ ಇದ್ದೀನಿ. ಅಂದರೆ ಅರಿಶಿನ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಸ್ವಲ್ಪ ತ್ಯಾವ ಮಾಡ್ಕೊಂಬಿಟ್ಟು ಅಕ್ಷತೆ ಕಲಿಸ್ತಾ ಇದ್ದೀನಿ ಇಲ್ಲಿ. ಇದಾದಮೇಲೆ ಒಂದೊಂದೇ ಕಾರ್ಡಲ್ಲಿ ಹಾಕ್ಬಿಟ್ಟು, ಇನ್ವಿಟೇಷನ್ ಅದು ಕಾರ್ಡಲ್ಲಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಅಕ್ಷತೆ ಹಾಕ್ ಹಾಕ್ಬಿಟ್ಟು ಮತ್ತು ಅರಿಶಿನ ಕುಂಕುಮ ಇಟ್ಬಿಟ್ರೆ ಎಲ್ಲ ಇಡೋ ಅಷ್ಟೊತ್ತಿಗೆ ನೈಟು ಟೆನ್ ತರ್ಟಿ ಆಗಿತ್ತು. ನಾವು ಸಿಕ್ಸ್ ಓ ಕ್ಲಾಕಲ್ಲಿ ಸ್ಟಾರ್ಟ್ ಮಾಡಿದ್ದು, ಮುಗಿಯೋ ಅಷ್ಟೊತ್ತಿಗೆ ಟೆನ್ ತರ್ಟಿ ಆಗಿತ್ತು ಆಗಲೇ. ಆ್ಯಂಡ್ ಫಾಸ್ಟ್ ಫಾಸ್ಟಾಗೇ ಆಯಿತು. ಆ್ಯಂಡ್ ನೋಡ್ಬೋದು ನಮ್ಮ ಪಾಪುನೂ ಕುತ್ಕೊಂಡಿದ್ದಾಳೆ. ಈ ಥರ ಕೆಲಸ ಇಲ್ಲ ಅಂತಂದರೆ ಅವಳಿಗೂ ತುಂಬಾ ಇಷ್ಟ, ಹಾಗಾಗಿ ಅವಳು ಜಾಯ್ನ್ ಆಗಿಬಿಟ್ಟಿದ್ದಾಳೆ. ಆ್ಯಕ್ಚುಲಿ ನಮ್ಮ ಮದುವೆಯಲ್ಲಿ ನಾವು ಈ ಥರ ಮಾಡಿದ್ವಿ ಫಸ್ಟ್ ಇನ್ವಿಟೇಷನಲ್ಲಿ. ಆಮೇಲೆ ದೇವ್ರ ದೇವ್ರ ಇನ್ವಿಟೇಷನ್ ಇದೆ ಫಸ್ಟ್ ಟೈಮ್ ನಾನು ಮಾಡ್ತಿರೋದು, ಅಂದರೆ ಈ ಥರ ಪ್ಯಾಕಿಂಗ್ ಮಾಡ್ತಿರೋದು. ನೋಡ್ಬೋದು ಇಲ್ಲಿ ನೀವು, ಇನ್ವಿಟೇಷನ್ ತೋರಿಸ್ತಿದ್ದೀನಿ ಇಲ್ಲಿ.
ಆಹ್ವಾನ ಪತ್ರಿಕೆ ಇದು. ಆ್ಯಂಡ್ ಅರಿಶಿನ ಕುಂಕುಮನೂ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಸಿಡ್ತಾ ಇದ್ದೀನಿ. ಆ್ಯಂಡ್ ಫಸ್ಟ್ ಫಸ್ಟಾಗಿ ಇವಾಗ ಪ್ಯಾಕಿಂಗ್ ಮಾಡಬೇಕು. ನಾನು ಕೈ ತೊಳ್ಕೊಂಡು ಬರ್ತೀನಿ ಅಷ್ಟೊತ್ತಿಗೆ. ಇವಾಗ ಸ್ಟಾರ್ಟ್ ಮಾಡಿದ್ದೀವಿ ಪ್ಯಾಕ್ ಮಾಡೋದಕ್ಕೆ. ಆ್ಯಂಡ್ ಪ್ಯಾಕ್ ಮಾಡ್ತಾಯಿದ್ರೆ ನಮ್ಮ ಪಾಪು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳ್ತಿದ್ಲು. ಒಂದೆರಡಕ್ಕೆ ಟ್ರೈ ಮಾಡಿದ್ಲು, ಆದರೆ ಆಗಲಿಲ್ಲ ಅವಳು. ಹಾಗಾಗಿ ನನಗೊಂದು ಅವ್ರ ಅಪ್ಪಗೊಂದು ಕೊಡು ಅಂತ ಹೇಳಿದ್ದಕ್ಕೆ ಕೊಡ್ತಾಯಿದ್ರು. ಫಸ್ಟು ನಾವು ಅಕ್ಷತೆ ಹಾಕಿದ್ವಿ. ಅದು ಕ ಇನ್ವಿಟೇಷನ್ ಸರಿಯಾಗಿ ಸರಿಯಾಗಿ ಇದು ಪ್ಲೇಸ್ ಇರಲಿಲ್ಲ ಅನಿಸುತ್ತೆ, ಅದು ಕೆಳಗಡೆ ಹೋಗಿ ಕುತ್ಕೊಂಡ್ಬಿಡುತ್ತಲ್ವ, ಹಂಗಾಗಿ ಅಕ್ಷತೆ ಆಮೇಲೆ ಹಾಕೋಣ ಅಂತೇಳ್ಬಿಟ್ಟು ಆಮೇಲೆ ಫಸ್ಟ್ ಇನ್ವಿಶೆ ಇನ್ವಿಟೇಷನ್ ಹಾಕ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಅಕ್ಷತೆ ಕಾಳು ಹಾಕೋಣ ಅಂತ ಅಂದ್ಕೊಂಡು ಹಂಗೆ ಮಾಡಿದ್ವಿ. ಆ್ಯಂಡ್ ನೋಡ್ಬೋದು ನಮ್ಮ ಪಾಪು ಇಲ್ಲಿ ನಾವು ಅವ್ರ ಅಪ್ಪಗೊಂದು ನನಗೊಂದು ಈ ಥರ ಕೊಡ್ತಾ ಇದ್ದಾಳೆ. ನಮ್ಮ ಪಾಪನೂ ಚೆನ್ನಾಗೇ ಕೆಲಸ ಮಾ ಎಲ್ಪ್ ಮಾಡಿದ್ಲು ನಮಗೆ. ಆ್ಯಂಡ್ ನಮ್ಮ ಚಾನಲ್ ನೋಡ್ತಾ ಇರೋದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರಾ, please to like, share and and subscribe ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ಮೋಟಿವೇಶನ್ ಥರ ಸಿಗುತ್ತೆ, ಓ ಸಬ್ಸ್ಕ್ರೈಬರ್ಸ್ ಬೆಳೀತಾ ಇದ್ದಾರೆ ಅನ್ನೋ ಥರ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡ್ಬೋದು ನನ್ನ ಪಾಪು ಇನ್ವಿಟೇಷನಲ್ಲಿ ಇಡೋಕ್ಕೆ ಟ್ರೈ ಮಾಡ್ತಿದ್ದಾಳೆ, ಆದರೆ ಆಗಲಿಲ್ಲ ಪಾಪ. ನೋಡ್ಬೋದು ಇಲ್ಲಿ ಹೆಂಗೆ ಆಟ ಆಡ್ತಾ ಇದ್ದಾಳೆ ಅಂತ ಅವಳು. ಆ್ಯಂಡ್ ಮಾತಾಡ್ಕೊಂಡು ಮಾಡ್ತಾ ಇದ್ದೀವಿ. ನೋಡಿ ನಮ್ಮ ಪಾಪು ಹೆಂಗೆ ಹೊಡಿತಾಳೆ, ನೀನು ಮಾಡಬೇಡ ಕೊಡಮ್ಮ ಅಪ್ಪಗೊಂದು ನನಗೊಂದು ಅಂತಂದರೆ ಹೊಡೆದೊಡ್ದಿಡ್ತಾಯಿದ್ಲು. ಮತ್ತು ಅವ್ರ ಅಪ್ಪ ಹೇಳಿದ್ದಕ್ಕೆ ಕೊಡ್ತಾ ಇದ್ಲು.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. On we'll go. Finding life along the way, melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. And we'll grow in number, fueled by them to see the horizon, turn us to thousands. And we'll grow in number, fueled by them to see the horizon.
And ಇವಾಗ ಒಂಬತ್ತುವರೆ ಆಯಿತು. ಹಂಗಾಗಿ ಊಟ ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಆಮೇಲೆ ಮಾಡೋಣ ಅಂತೇಳ್ಬಿಟ್ಟು, ನಮ್ಮ ಪಾಪು ಬೇರೆ ಊಟ ಹೊಟ್ಟೆ ಹಸಿವು, ಊಟ ಊಟ ಅಂತಿದ್ಲು. ಹಂಗಾಗಿ ಊಟ ಮಾಡ್ಕೊಂಡು ಬರೋಣ ಅಂತೇಳ್ಬಿಟ್ಟು ಅನ್ನ ಸಾಂಬಾರು, ಬಸ್ಸೊಪ್ಪು ಸಾರು ಮಾಡಿದ್ದೆ ನಾನು, ಬಸ್ಸಾರು ಮಾಡಿದ್ದೆ ಮಧ್ಯಾಹ್ನ. ಹಂಗಾಗಿ ಇವಾಗ ಅನ್ನ ಮಾಡಿದ್ದೀನಿ. ಊಟ ಮಾಡ್ಕೊಂಡು ಮತ್ತೆ ಹೋಗಿ ಮತ್ತೆ ಸ್ಟಾರ್ಟ್ ಮಾಡಬೇಕು. ಆ್ಯಂಡ್ ಇವತ್ತು ಮುಗಿಸಿದ್ರೆ ನಾಳೆ ದೇವಸ್ಥಾನಕ್ಕೆ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಬರ್ಬೇಕು. ಹಂಗಾಗಿ ಒಂದೇ ಸರಿ ಇವತ್ತು ಮುಗಿಸ್ಕೊಂಡು ಮುಗಿಸ್ಬಿಡೋಣ ಇದು ಅಂತೇಳ್ಬಿಟ್ಟು.
ಆ್ಯಂಡ್ ನಾನು ಸೊಪ್ಪು ಮೇಲೂ ಸಾರು ಹಾಕ್ಕೊಂಡು ತಿಂತೀನಿ, ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ನಂಗೆ ಇಷ್ಟ ಆ ಥರ. ನೋಡ್ಬೋದು ನಮ್ಮ ಪಾಪು, ನಾನು, ನಮ್ಮ ಮನೆಯವ್ರು ಮೂವರು ಕೂತ್ಕೊಂಡು ಊಟ ಮುಗಿಸ್ಕೊಂಡು ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಈಗ ಅಕ್ಷತೆ ಕಾಳು ಹಾಕ್ಬಿಟ್ಟು ಅರಿಶಿನ ಕುಂಕುಮ ಇಡ್ತಾಯಿದ್ದೀವಿ. ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಒಟ್ಟಿನಲ್ಲಿ. ಕೆಲಸ ಮಾಡ್ತಾ ಮಾಡ್ತಾ ಮಾತಾಡ್ಕೊಂಡು ಮಾಡ್ತಿದ್ವಿ, ಚೆನ್ನಾಗಿತ್ತು. ಆ್ಯಂಡ್ ನಮ್ಮ ಪಾಪನೂ ಚೆನ್ನಾಗಿ ಹೆಲ್ಪ್ ಮಾಡೋಳು ನೋಡಿ, ಒಂದೊಂದೇ ಪಟ ಪಟ ಬೇಗ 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 ಕೊಡ್ತಾಯಿದ್ಲು. ಹಂಗಾಗಿ ಬೇಗ ಆಯಿತು. ನಮ್ಮ ಪಾಪನೂ ಪಾಪ ಚೆನ್ನಾಗಿ ಕೆಲಸ ಮಾಡಿದ್ಲು. ನಮ್ಮ ಪಾಪು ಈ ಥರ ಇನ್ವಿಟೇಷನ್ ನೋಡ್ತಿರೋದು ಅಂದರೆ ಫಸ್ಟ್ ಟೈಮು. ಹಂಗಾಗಿ ಏನಮ್ಮ ಏನಮ್ಮ ಇದು, ಯಾಕೆ ಅಮ್ಮ ಅರಿಶಿನ ಕುಂಕುಮ ಇಡ್ತಾಯಿದ್ರೆ ಸಾಕು, ಯಾಕಮ್ಮ ಯಾಕಮ್ಮ ಏನು ಅಂತ ಎಲ್ಲ ಕ್ವಶನ್ಸ್ ಕೇಳ್ತಾವಳೆ. ಯಾಕಮ್ಮ ಯಾಕಮ್ಮ ಅಂತ ಎಲ್ಲ ಕೇಳ್ತಾ ಇರ್ತಾಳೆ ಇವಾಗ ಈ ನಡುವೆ ಅವಳು. ಅಂದರೆ ಏನಾದರೂ ಆಗಲಿ ಕ್ವಶನ್ ಕೇಳ್ತಾನೇ ಇರ್ತಾಳೆ. ಅದು ಎಷ್ಟು ಸಾರಿ ಹೇಳಿದ್ರೂ ಅವಳಿಗೆ ಅರ್ಥ ಆಗೋವರೆಗೂ ಕೇಳ್ತಾನೇ ಇರ್ತಾಳೆ. ನಾವು ಹೇಳೋವರೆಗೂ ಹೇಳಿ ಸಾಕು ಸುಮ್ಮನೆ ಇರಮ್ಮ ಅಂತ ಇರ್ತೀನಿ ಒಂದೊಂದು ಸರಿ. ಏನಾದರೂ ನಾನು ಸಮಾಧಾನವಾಗಿದ್ದರೆ ಬಿಡಿಸಿ ಹೇಳ್ತಾ ಇರ್ತೀನಿ. ನನಗೆ ಏನಾದರೂ ಸ ತಲೆನೋವು ಬಂದಾಗ ನ ಅಂದರೆ ಒಂದು ಸ್ವಲ್ಪ ಏನಾದರೂ ಇದ್ದರೆ ಮಾತ್ರ ಸುಮ್ಮನೆ ಇರು ಸಾಕು ಅಂದ್ಬಿಡ್ತೀನಿ. ಹ್ಞೂ ಏನು ನೋಡ್ಬೋದು, ಫಾಸ್ಟ್ ಫಾಸ್ಟಾಗಿ ಮಾಡ್ತಾಯಿದ್ದೀವಿ ನಾವು ಇದು ಆಲ್ರೆಡಿ. ಆ್ಯಂಡ್ ಇಲ್ಲಿ ಫಂಕ್ಷನ್ ಯಾವ ರೀತಿ ಮ ಏನು ಅಂತ ಎಲ್ಲ ಮಾತಾಡ್ಕೊಂಡು ಮಾಡ್ತಾಯಿದ್ದೀವಿ. ಇಲ್ಲಿ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಬಂತು, ಇನ್ನೊಂದು ಸ್ವಲ್ಪನೇ ಇರೋದು. ಅಂದರೆ ಮಳೆ ಬರ್ ಮಳೆ ಒಂದು ಬರಲಿಲ್ಲ ಅಂದರೆ ಸಾಕು ಫಂಕ್ಷನ್ ದಿನ ಅನ್ನೋ ಥರ ಮಾತಾಡ್ಕೊಂಡು ಮಾಡ್ತಾ ಮಾಡ್ತಾಯಿದ್ವಿ ಕೆಲಸ. ಅಂದರೆ ಮಳೆ ಬಂದರೆ ಬರೋರ್ಗೂ ಪ್ರಾಬ್ಲಮ್ಮು, ಅಲ್ಲಿ ಪೂಜೆ ಮಾಡೋಕ್ಕೂ ಇವಾಗ ಎಲ್ಲರೂ ಬಂದಿರ್ತಾರಲ್ವ, ಹಂಗಾಗಿ ಎಲ್ಲಕ್ಕೂ ತೊಂದರೆ. ಅಡುಗೆ ಮಾಡೋದಕ್ಕಾಗಿರ್ಬೋದು, ಪೂಜೆ ಮಾಡೋದಕ್ಕೆ, ಎಲ್ಲದಕ್ಕೂ ಒಂದು ಎರಡು ದಿನ ಬರ್ದಿದ್ರೆ ಸಾಕು ಅಂತ ಅಂದ್ಕೊಳ್ತಾ ಮಾ ಕೆಲಸ ಮಾಡ್ತಿದ್ವಿ.
ಆ್ಯಂಡ್ ನಮ್ಮ ಪಾಪು ನಿದ್ದೆ ಬಂದಿದೆ ಆಲ್ರೆಡಿ ಅವಳಿಗೆ, ಆದರೂ ಹೋಗಿ ಮಲಗ್ತಾ ಇಲ್ಲ. ಹೋಗಮ್ಮ ಮಲಗು, ಹೋಗಮ್ಮ ಮಲಗು ಅಂದ್ರೂ ಅಲ್ಲೇ ಕೂತ್ಕೊಂಡಿದ್ಲು ಅವಳು. ಅಲ್ಲೇ ಕೂತ್ಕೊಂಡು ಫೋನ್ ನೋಡ್ತಾ ಇದ್ಲು. ಇನ್ನು ಹೋಗಲಿ ಬಿಡು ಅಂತೇಳ್ಬಿಟ್ಟು ಇನ್ನೂ ಟೆನ್ ತರ್ಟಿನೇ ಅಂತೇಳ್ಬಿಟ್ಟು ನಾವು ನಮ್ಮ ಕೆಲಸ ಮಾಡ್ಕೊ ಮುಗಿಸ್ತಾ ಇದ್ವಿ. ಇದೆಲ್ಲ ಮುಗಿಸೋಷ್ಟೊತ್ತಿಗೆ ಹತ್ತುವರೆ ಆಗಿತ್ತು. ಆ್ಯಂಡ್ ಹೋಗ್ಬಿಟ್ಟು ಅಡುಗೆ ಮನೆ ಒಂದು ಸ್ವಲ್ಪ ಪಾತ್ರೆಗಳು ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಮಲ್ಕೊಂಡಿದ್ದು ನಾನು. ನೋಡಿ ಕಂಪ್ಲೀಟ್ ಆಯಿತು. ನೋಡಿ ಟೆನ್ ತರ್ಟಿ ಆಗಿದೆ. ನಮ್ಮ ಮನೆಯವರೆಲ್ಲ ಜೋಡಿಸಿ ಜೋಡಿಸಿ ಸೆಗ್ರಿಗೇಟ್ ಮಾಡ್ತಿದ್ದಾರೆ, ಊರಿಗೆ ಎಷ್ಟು ಕೊಟ್ಟು ಕಳಿಸ್ಬೇಕು ಮತ್ತು ಅವ್ರ ಫ್ರೆಂಡ್ಸ್ಗೆಲ್ಲ ಎಷ್ಟು ಕೊಡಬೇಕು ಅಂತೇಳ್ಬಿಟ್ಟು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.